ಹಲೋ ಸ್ನೇಹಿತರೆ, jnana pusthaka ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಕೇಳುವಂತಹ ಕೆಲವೊಂದು ಸಾಮಾನ್ಯ ಜ್ಞಾನ ಪ್ರಶ್ನೆಗಳಿಗೆ ನೀವೆಷ್ಟು ಉತ್ತರ ನೀಡಿದ್ರಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಮೊದಲನೇ ಪ್ರಶ್ನೆ ಏನು ಅಂತ ನೋಡೋಣ. ಮೊದಲನೇ ಪ್ರಶ್ನೆ, ಸಮುದ್ರದಾಳವನ್ನು ಅಳೆಯುವ ಉಪಕರಣಕ್ಕೆ ಏನೆಂದು ಕರೆಯುತ್ತಾರೆ? Option A fathometer, option B ammeter, option C seismometer, option D dynamo. ಸರಿಯಾದ ಉತ್ತರ ಆಪ್ಷನ್ ಎ ಪಾಥೋಮೀಟರ್. ಎರಡನೇ ಪ್ರಶ್ನೆ, ಕ್ಷಿಪಣಿಗಳ ಪಿತಾಮಹರೆಂದು ಖ್ಯಾತರಾದವರು ಯಾರು? Option A Abdul Kalam, option B Satish Dhawan, option C Vikram Sarabhai, option D R Raja Ramanna. ಸರಿಯಾದ ಉತ್ತರ ಆಪ್ಷನ್ ಎ ಅಬ್ದುಲ್ ಕಲಾಂ. ಮೂರನೇ ಪ್ರಶ್ನೆ, ಕೆಂಪು ರಕ್ತ ಕಣದ ಜೀವಿತಾವಧಿ ಎಷ್ಟು? ಆಪ್ಷನ್ ಎ 100ರಿಂದ 120 ದಿನ, ಆಪ್ಷನ್ ಬಿ 50ರಿಂದ 60 ದಿನ, ಆಪ್ಷನ್ ಸಿ 30ರಿಂದ 45 ದಿನ, ಆಪ್ಷನ್ ಡಿ 150ರಿಂದ 200 ದಿನ. ಸರಿಯಾದ ಉತ್ತರ ಆಪ್ಷನ್ ಎ 100ರಿಂದ 120 ದಿನ. ನಾಲ್ಕನೇ ಪ್ರಶ್ನೆ, ಚೆಂಡು ಹೂವು ಯಾವ ದೇಶದ ಮೂಲದ್ದಾಗಿದೆ? Option A Mexico, option B China, option C Bharat, option D Sri Lanka. ಸರಿಯಾದ ಉತ್ತರ ಆಪ್ಷನ್ ಎ ಮೆಕ್ಸಿಕೋ. ಐದನೇ ಪ್ರಶ್ನೆ, 12 ವರ್ಷಗಳಿಗೊಮ್ಮೆ ಹೂ ಬಿಡುವ ಸಸ್ಯ ಯಾವುದು? ಎ ಗುಲಾಬಿ, option B lily, option C ಕುರಿಂಜಿ, option D ಸೇವಂತಿ. ಸರಿಯಾದ ಉತ್ತರ ಆಪ್ಷನ್ ಸಿ ಕುರಿಂಜಿ. ಆರನೇ ಪ್ರಶ್ನೆ, ಸೊಳ್ಳೆ ಒಮ್ಮೆಗೆ ಎಷ್ಟು ಮೊಟ್ಟೆಗಳನ್ನು ಇಡುತ್ತದೆ? ಆಪ್ಷನ್ ಎ 40ರಿಂದ 400, ಆಪ್ಷನ್ ಬಿ 10ರಿಂದ 20, ಆಪ್ಷನ್ ಸಿ 500ರಿಂದ 1000, ಆಪ್ಷನ್ ಡಿ 25ರಿಂದ 30.
ಸರಿಯಾದ ಉತ್ತರ ಆಪ್ಷನ್ ಎ 40ರಿಂದ 400. ಏಳನೇ ಪ್ರಶ್ನೆ, ಮಾನವ ದೇಹದಲ್ಲಿ ಎಷ್ಟು ಕ್ರೋಮೋಸೋಮುಗಳಿವೆ? ಆಪ್ಷನ್ ಎ 46, 23 ಜೋಡಿ. ಆಪ್ಷನ್ ಬಿ 36, 13 ಜೋಡಿ. ಆಪ್ಷನ್ ಸಿ 22, 11 ಜೋಡಿ. ಆಪ್ಷನ್ ಡಿ 50, 25 ಜೋಡಿ. ಸರಿಯಾದ ಉತ್ತರ ಆಪ್ಷನ್ ಎ 46, 23 ಜೋಡಿ. ಎಂಟನೇ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ಸರೋವರ ಯಾವುದು? Option A Caspian Lake, option B Huron Lake, option C Victoria Lake, option D Baikal Lake. ಸರಿಯಾದ ಉತ್ತರ ಆಪ್ಷನ್ ಎ ಕ್ಯಾಸ್ಪಿಯನ್ ಲೇಕ್. ಒಂಬತ್ತನೇ ಪ್ರಶ್ನೆ, ಭಾರತದ ಪ್ರಥಮ ಮಹಿಳಾ ಗಗನಯಾತ್ರಿ ಯಾರು? Option A Sunita Williams, option B Kalpana Chawla, option C Rita Sharma, option D Reshma. ಸರಿಯಾದ ಉತ್ತರ ಆಪ್ಷನ್ ಬಿ ಕಲ್ಪನಾ ಚಾವ್ಲಾ. 10ನೇ ಪ್ರಶ್ನೆ, ನವಜಾತ ಶಿಶುವಿನ ನಾಡಿ ಮಿಡಿತ ಎಷ್ಟಿರುತ್ತದೆ? ಆಪ್ಷನ್ ಎ ನಿಮಿಷಕ್ಕೆ 140, ಆಪ್ಷನ್ ಬಿ ನಿಮಿಷಕ್ಕೆ 60, ಆಪ್ಷನ್ ಸಿ ನಿಮಿಷಕ್ಕೆ 40, ಆಪ್ಷನ್ ಡಿ ನಿಮಿಷಕ್ಕೆ 30. ಸರಿಯಾದ ಉತ್ತರ ಆಪ್ಷನ್ ಎ ನಿಮಿಷಕ್ಕೆ 140. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಪ್ರಶ್ನೆಗೆ ಉತ್ತರ ನೀಡಿದ್ರಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನೆಲ್ನ ಸಪೋರ್ಟ್ ಮಾಡಿ. ಧನ್ಯವಾದಗಳು.